ಅದಕ್ಕೆ ನಿನ್ನ ಕೋನ್ ಏನೈತಿ?
ಏನೈತಿ?
ಹಾ.
ನಮ್ಮ ಕೂನ ನಿನಗ ತಳದಾಗ ಪುರಾಣ ಲೇಖಿ ಕೊಡ್ತೀವಿ, ಹಂಗ ಅಲ್ಲ.
ಹಾ.
ನಿನಗತ್ತೆ ಎಲ್ರ ತಾಳಿ ಕಟ್ಟೇನಿ, ನಾ ನಿನ್ನ ಲಗ್ನ ಆಗೇನಿ, ಹಿಂಗಿಲ್ಲ ನಮ್ದಗದ.
ಹಾ. ಹಾ. ಹಾ.
ನಿನಗ ರಾಮಾಯಣಿ ಲೇಖಿನ ನಾ ಕೂನ ಕೊಟ್ಟದ ಕೊಟ್ಟ ಹೇಳ್ತ ನಿನಗ ನಾ.
ಆದ್ರ ಏನ್ ಹೇಳ್ತಾನ್ರ ಮತ್ರಿ?
ಏನು ಹೇಳತ್ತೇನು?
ನಾವು ಇವಾಗ ಹೇಳಿದಿವತ್ರ ನಮ್ಮ ಮನ್ಯಾಗ ಹೆಣ್ಣು ಐತಿ ನೋಡ್ಲಾಕ ಬಾತ್ ಹೇಳಿದಿವತ್ರಿ ಇವಂಗ್ರಿ.
ಹ್ಞೂ, ನಮ್ಮ ಮನ್ಯಾಗ ಹೆಣ್ಣೈತಿ, ನೀ ನೋಡ್ಲಕ್ಕ ಬಾರಪ್ಪ, ನಮ್ಮ ಮನ್ಯಾಗ ಒಂದು ಹೆಣ್ಣು ಮೈ ನೆರೆದು ನಿಂತೈತಿ,
ಹಾ ರೀ.
ಹಂಗ ಬಂದಿಲ್ಲ.
ಹಂಗ ಬಂದಿಲ್ಲ, ನಿಮ್ಮ ಮನ್ಯಾನವ್ರು ಹೇಳ ಕಳ್ಸಂಟ್ಲಿ ನಾವು ಬಂದದೀವ ಅಂದಿ.
ಹಾ.
ನೀ ಒಂದು ಮಾತು ಹೇಳ್ತಿ ಲಕ್ಷ್ಮಣ, ನಾ ಯಾರ ಮಾತು ಕೇಳಾವಲ್ಲ.
ಏನಂತ? ನಾ ದೊಡ್ಡವ.
ಅಖಂಡ ಅದ್ವೈತದನ್ಯ ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮ ಅಖಂಡ ಅದ್ವೈತದಿನತ್ ಹೇಳವನು ನೀನ, ಯಾರ ಮಾತು ಕೇಳಾವಲ್ಲ ಅಂತ ಹೇಳವನು ನೀನ.
ಹಾ. ಹಾ. ಹಾ.
ಮತ್ತು ನನ್ನ ತವ್ರ ಮನೆಯವ್ರು ಹೇಳಿ ಕಳ್ಸಂಟ್ಲಿ ನಾಯಿಗತ್ಲೆ ಬಂದನಿತ್ ಹೇಳವನು ನೀನು.
ಹಾ ರೀ.
ನನ್ನ ಕೈಯಾಗಿನ ಆಳಾದಿಲ್ಲ, ನೀ ಹೆಂಗೆ ನನಗೆ ದೊಡ್ಡವಾದಿ?
ಹೇಳಿ ಕಳಿಸಿರು ಬರಬಾರ್ದ್ರಿ ಇವ್ರಿ.
ನಾ ಹೇಳಿ ಕಳಿಸಿದ ಬಳಕ ನನ್ನ ತನಕ ನೀ ಬರ್ತಿ ಅಂದ್ರೆ ನೀ ನನಗೆ ದೊಡ್ಡವಲ್ಲ, ನನ್ನ ಕೈಯಾಗಿನ ಆಳ ನೀ.
ಹಾ, ಸುಮ್ ಬಾಸ್ಕೆಟ್ ಹೊರದಟ್ಟ.
ಹಾ ರೀ.
ಬಾಸ್ಕೆಟ್ದಾಗ ಯಾನೈತಿ ಅದನ್ನ ನೋಡಂಗಿಲ್ಲ ನೀ.
ತೆಗದ್ ನೋಡಂಗಿಲ್ರಿ, ಬರೀ ಹೊತ್ಕೊಂಡು ತಿರ್ಗ್ಯಾಡ್ದಟ್ಟಾರಿ.
ಹ್ಮ್. ಅದ್ರಾಗ ಯಾನ್ ಹಾಕಿರುವಲ್ಲಕ.
ಇರ್ಲಿ, ಭಾಳ ಶಾಣೆ ಅದಾರು. ಪರಮಾತ್ಮನ ಸುದ್ದಿ ಹೇಳತ್ಯಾರ.
ಹೇಳ್ತಾರ.
ಅದಕ್ಕೆ ನಮ್ಮ ಸಾವಳಿಗೆ ಅವ್ರು ಏನು ಕೇಳ್ತಾರ ನೋಡ್ರಿ.
ಹಾ ಹಾ, ನಿಮ್ಮ ಅವ್ವ ನಿಂದ ಎಲ್ಲಿ ಸೃಷ್ಟಿ ಆಗೈತಿ?
ನಿಮ್ಮ ಅವ್ವಾನದಿಂದ ಸೃಷ್ಟಿ ಆಗಿಲ್ಲತ್ತ ನಿಂದ ವಾದ ಐತಿ, ನನ್ನ ತಾಯಿದಿಂದ ಸೃಷ್ಟಿ ಆಗೈತಿ ಅಂತ ಪುರಾಣ ಲೇಖಿ ಕೊಟ್ಟ.
ಹಾ.
ಇದ ಪುಟ್ಟದಾಗ ಇದ ಪುರಾಣ ಅಂತ ಹೇಳಿ ಹೆಸರು ಕೊಟ್ಟ ಕಿಸಿಂದ ಪುರಾಣದೊಳಗೆ ಇಲ್ಲೇ ಶಕ್ತಿ ದೊಡ್ಡಕ್ಕೆಗಳು ಆಕಿದಿಂದ ಸೃಷ್ಟಿ ಆಗೈತಿ ಅಂತ ನಂದ ಲೇಖಿ.
ಹರ್ಕಿ. ಹಾ. ಹೌದು.
ನಾ ಪದ ಈಗ ನಿರಾಕಾರಕ್ಕೆ ಹಸ್ತನ, ಇದ್ರ ಆಚೆ ಕಡೆ ನೀ ಹಚ್ಕೋತ ಬರ್ಬೇಕು ಮುಂದಿನ ಸಂದಿಗೆ.
ಮತ್ತೊಂದಗದ ಹೇಳ್ಯಾನವ, ಭಾಳ ಮಂದಿನ ಮೇಟಿಗೆ ಹೆಚ್ಚಾನತ್ ಹೆಣ್ಮಕ್ಳನ್ನ.
ಏನಂತ ಹೇಳ್ರಿ? ಇವ ಇವ್ರು ಹೆಂಗಸರ್ನ ಮೇಟಿಗೆ ಹಚ್ಚವ್ರದಾರ್ರಿ, ಗಣಸರ್ನ ಹಚ್ಚವ್ರ ಅಲ್ಲಿ ಇವ್ರು.
ಹ್ಮ್. ಹಾಂ ಹಾಂ.
ಇಲ್ಲಿ ಸೀರೆ ಅವ್ರನ್ನ ಮೇಟಿಗೆ ಹಚ್ಚೋದು ನೋಡ್ರಿ ಈ ಕಡೆ ಬಂದು.
ನೀವು ಯಾರನ್ನ ಹಚ್ಚೇರಿ ನಾವ?
ಅಲ್ಲಿ ಚಂದ್ರಗುಪ್ತಾರಸ ಕಲ್ಲಾಗಿ ಬಿದ್ದಾನ್ರಿ, ಎಷ್ಟೋ ಮಂದಿ ಹೋದವರೆಲ್ಲ ವಾದ ಬರ್ಲತ್ತಾರ ಶ್ರೀಶೈಲದೊಳಗೆ.
ಹಾ.
ಹೋಗಿ ಅವನು ತಗೊಂಡು ಎಬ್ಸೋಣ ಬಂದು ಮೆಟ್ಟಿಗೆ ಹಚ್ಚರ್ಲೆ.
ಏ ಗಣಸರನ್ನ ಎಬ್ಸಂಗಿಲ್ಲ ಇವ್ರ.
ಯಾಕ
ಗಬಕ್ನ ಬಂದು ಹೆಂಗಸರನ್ನ ಎಬ್ಸವ್ರ.
ಅಲ್ಲೋ
ಹಾ.
ಅಲ್ಲಿ ಕಲ್ಲಾಗಿ ಬಿದ್ದಾನ, ಅಲ್ಲದ ಕೆಲಸ ಮಾಡಿ ಸ್ವತಃ ಹೊಟ್ಟಿಲೆ ಹುಟ್ಟಿದ ಮಗಳನ್ನ ಕಬರ್ ಹಿಡಿದಿಲ್ಲ ಇವ ಅಪ್ಪ.
ಅಲ್ಲದ ಕೆಲಸ ಮಾಡಿ. ಅಪ್ಪ ಎಂತಾವ ಇವ?
ಮಗಳ ಮ್ಯಾಲ ಮನಸ್ಸು ಮಾಡಿ ಚಂದ್ರಗುಪ್ತ ಅರಸ 7 ಗಜ ಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ.
ಹಾ.
ಹೋದವ್ರೆಲ್ಲ ಒದ್ದು ಬರ್ತಾರ, ಎಬ್ಸ್ಕೊಂಡು ಯಾರು ತರವಾರ?
ಹಾ ಹಾ. ಹಾ ಹಾ.
ಮತ್ತ ಅವನ ಮೇಟಿಗೆ ಹಚ್ಬೇಕಲ್ಲ ನಿಮ್ಮ ಅಪ್ಪ, ಅವನ್ಯಾಕ ಬಿಟ್ಟಾನ ಅಲ್ಲೇ ಕಲ್ಲಾಗಿ ಬೀಳಕ?
ಅವನ್ ಹಚ್ಚಂಗಿಲ್ರಿ ಇವ್ರಿ.
ಇವ್ರ ದಗದ್ ಬೇರೆ ಐತಿ ಹೇಳಿ ಇವ್ರದ್ದು.
ಹಾ ಹಾ.
ಹಾ ಹಾ ರೀ.
ಅದಕ್ಕೆ ಕೂಡ್ರಿ ಅವ್ರಿಗೆ ಪುರಾಣ ಲೇಖಿ ಕೂಡ್ರಿ ಅವ್ರಿಗೆ.
ನಡಿ ನಡಿಲ್ಲ.
ಆಗೋ ಎಲ್ಲ ಅಂತ ಈಗೋ ಎಲ್ಲ ಅಂತ ಏ ಸುಳ್ಳ ಯಾಕ ಹೇಳ್ತಿ?
ಯಾಕ
ಏ ನಿರಾಕಾರ ನಿರಗುಣದ ಅಚ್ಚೆ ಕಡೆ
ನಿರ್ಗುಣದ ಆಚೆ ಕಡೆ ಇದ್ದಾಳಾದಿ ಶಕ್ತಿಯಾಗಿ ಗಾಗಿಯಗ.
ಎದ್ದಾಳಾದಿ
ಏ ನಿರಾಕಾರ ನಿರಗುಣದ ಅಚ್ಚಿ ಕಡೆ
ನೇರ ಗುಣದ ಎದ್ದಾಳಾದಿ ಶಕ್ತಿಯಾಗಿ
ಮಾವೀರ ಬಿಟ್ಟು ಮರ್ತಕ್ಕ ಬಂದಾಳು. ಏ ಅಡ್ಡ ಬಾರಿಗೆ ಕಟ್ಟಿ ಏ ದೇವಲೋಕದ ಕೊರವಂಜಿಯ ಶಕುನ ಹೇಳಳು ಗಟ್ಟಿಯ.
ಆಗಿ
ಏ ದೇವಲೋಕದ ಕೊರವಂಜಿಯಾಗಿ ಶಕುನ
ಆಗಿ
ಶಕುನ ಹೇಳಲ ಗಟ್ಟಿಯಾಗಿ.
ಹೇಳಳು ಗಟ್ಟಿ. ಏನ್ ಹೇಳ್ತಾರ ನೋಡ್ರಿ,
ಏನ್ ಹೇಳ್ತಾರ? ಬ್ರಹ್ಮ ವಿಷ್ಣುನ ತರಿವಿ ಕೇಳ್ತಾಳ.
ಆಗೋ ಇಲ್ಲಂತ ಈಗೋ ಇಲ್ಲಂತ ಸುಳ್ಳ ಯಾಕ ಹೇಳ್ತಿ?
ಯಾಕೆ ಹೇಳ್ತಿ?
ನಿರಾಕಾರ ನಿರಗುಣದ ಅಚ್ಚಿ ಕಡೆ ಇದ್ದಕ್ಕಿದಾಳ ನಮ್ಮ ಆದಿಶಕ್ತಿ.
ಹಾ ಹಾ
ಮಾವೀರ ಬಿಟ್ಟ ಮರ್ತಕ್ಕ ಬಂದಾಳೆ, ಅಡ್ಡ ಬಾರಿಗೆ ಕಟ್ಟಿ ದೇವಲೋಕದ ಕೊರವಂಜಿಯಾಗಿ ಶಕುನಿ ಹೇಳ್ಯಾಳ ಗಟ್ಟಿ.
ಅಡ್ಡ ಬಾರಿಗೆ ಕಟ್ಟಿ. ಹೌದ್ ಹೌದು,
ನೋಡ ನೀನು ಇದ್ರ ಆಚೆ ಕಡೆ ಬರಾಮಿದ್ರ ಬಾ.
ಬರ್ತಾ ನೋಡು ನಾವು.
ಬ್ರಹ್ಮ ವಿಷ್ಣುನ ತರಿವಿ ಕೇಳ್ತಾಳು, ಏ ಹಿಡದ ಅವರ ರೊಟ್ಟಿ. ಏ ನಿಮ್ಮಂತವ್ರನ್ನ ನಾ ಮಸ್ತ ನೋಡಿದೇನ,
18 ವೇಗ ದಾಟಿಯಾಗಿ.
ಏ ನಿಮ್ಮಂತವ್ರನ್ನ ನಾ ಮಸ್ತ ನೋಡಿದೇನ.
18 ವೇಗ ದಾಟಿಯಾಗಿ.
ಆಕೆ ಹತ್ತ ಅವತಾರ ಕೇಳ, ಆಕೆ ಅಂಗೈದೊಳಗಿನ ಗ್ಯಾರಿಯ, ಆಕೆ ಅಂಗೈದೊಳಗಿನ ಗ್ಯಾರಿಯಾಗಿ ಆಕೆಗೆಲ್ಲೋ ಯಾರ ಸರಿ, ಏನೋ ಎದ್ಳೋ ಸಣ್ಣ ಪೋರಿಯ, ಏನೋ ಎದ್ಳೋ ಸಣ್ಣ ಪೋರಿಯಾಗಿ ತಗಶಾಳ ಅಡ್ಡ ಗೋರಿಯ, ಹರದಾಸನ ಹೋಗದ ಬರಿಯ.
ಹೋಗದ ಬಾರಿ
ಏ ಇಂಥ ಮಾತನ ಏನೋ ಹೇಳತೇನ.
ಇನ ಹೇಳತಿನ ಇಂಥ ಮಾತನ ಇನ ಹೇಳತಿನ ದಿಗ.
ಎಂಥ ಮಾತನ ಇನ್ನು ಹೇಳತೆ
ಏನ ಹೇಳತೇನುವ
ಏ ಮನಸ್ಸಿನಲ್ಲಿ ಅಕ್ಕರತೆಯ ನಿರಾಕಾರ
ಕಾರ ನಿರಗುಣದ ಆಚೆ ಕಡೆ ಇದ್ದಾಳ
ಎದ್ದಾಳಾದಿ ಶಕ್ತಿಯಾಗಿ.
ಹಾಗೆ
ಏನು ಹೇಳ್ತಾರ ನೋಡ್ರಿ,
ಹಾ
ಪರಮಾತ್ಮನ ಸುದ್ದಿ ಹೇಳಿದ್ರವ.
ಹೇಳತ್ತಲ್ಲ.
ವರವ ಕೂಡ ಬೇಕೋ ಶಂಕರ ನೀನ ಸಭಾದೊಳಗ ಮಾಡತೀನೋ ಶರಣ, ಸರ್ವ ಜೀವಿಗಳ ಸಾಕಿ ಸಲುವಿದಂತ ಸಂಜೀವನಸಿದವನ.
ಹಾ ಶರಣ ಸಂಜೆ ವನಸಿದವನ. ಹೌದ್
ಪರಮಾತ್ಮನ ಸುದ್ದಿ ಹೇಳತ್ತೇನ್ರಿ.
ಹೇಳತ್ಯಾನ
84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನತ್ರಿ ಭಗವಂತ.
ಭಗವಂತ.
ಹಾ, 84 ಲಕ್ಷ ಜೀವರಾಶಿಗೆಲ್ಲ ಇನ್ನು ಪರಮಾತ್ಮ ಅನ್ನ ಹಾಕ್ತಾನ.
ಹಾ ಹಾಕ್ತಾನ.
ನಿನ್ನ ಪರಮಾತ್ಮ ಹಸದ ತಿರುಗಾಡ್ಲಾಗ್ತಿದ್ಲ ದೇವಲೋಕದಾಗ, ಕೈಯಾಗ ಕಪಾಲಿ ಹಿಡ್ದಿದ್ದ.
ಹಾ ಹಿಡ್ದಿದ್ದೆ.
ದೇವಲೋಕದಾಗ ಹಸದ ಮೂರು ಲೋಕ ಜಗ ಸುತ್ತವರದ ಬಿಕ್ಕಿ ಬೀಳ್ತಿದ್ದ.
ಹಾ ಏನಾತವಾಗ?
ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ, ಎಲ್ಲ ಗಂಡ ದೇವರಿದ್ದು.
ಎಲ್ಲ ಎಲ್ಲ ಇದ್ರ ಏನಾತ?
ಎಲ್ಲಾರ ಮನೆಗೊಟ್ಟ ತಿರುಗಿದ ಇವ್ರ ಪರಮಾತ್ಮನ ಹೊಟ್ಟೆ ತುಂಬಿಸು ತಾಕತ್ತ ಗಂಡ ದೇವ್ರ ಕೈಯಾಗ ನೇಗಲಿಲ್ಲ.
ಆಗಿಲ್ಲ.
ತಿರುಗಿದ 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 ತಿರುಗ್ಯಾಡುತ್ತ ನನ್ನ ಅನ್ನಪೂರ್ಣನ ಮನೆಗೆ ಬಂದ.
ಎಲ್ಲಿ ಹೋದ? ಹೌದ್.
ಭಿಕ್ಷಾ ಅಂದೆ ಅಂತೇಳಿ ಹೊರಗೆ ಅಂಗಳಾಗ ನಿತ್ತ.
ಹಾ ಹಾ
ಅವಾಗ ಒಂದು ಅಗದಾತ್ರಿ, ಯಾವ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಯಾವಾಗ ಒಂದು ಮುಟ್ಟಿಗೆ ಅನ್ನ ನೀಡಿ ನೋಡಿ ಇವ್ರ ಅಪ್ಪಾಗ ಹೊಟ್ಟೆ ತುಂಬ ಉಂಡ ಜಟ ಝಾಡಿಸಿ ನಿತ್ತ.
ಏನತ್ತ? ಏನ್ ಮಾಡ್ಯಾಳ? ಹಾ ಏನತ್ತಾನ?
ಅವಾಗ ಹೇಳ್ತಾನಪ್ಪ ಯಾವ ಅನ್ನಪೂರ್ಣಾಗ, ತಾಯಿ ಅನ್ನಪೂರ್ಣೇಶ್ವರಿ, ನಾ ಹಸದ ಕುತ್ತಾಗ ರಗಡ ಗಂಡ ದೇವ್ರ ಕಡೆ ತಿರುಗಿ ಬಂದಿನ ಕರೆ ನನ್ನ ಹೊಟ್ಟೆ ತುಂಬಿಸೋ ತಾಕತ್ತಾಗಿದ್ದಿಲ್ಲ.
ಏನತ್ತ? ಹಾ ಹಾ ಆಗಿದ್ದಿಲ್ಲ.
ನಿನ್ನ ಕಡೆ ಬಂದ ಮ್ಯಾಲ ನನ್ನ ಹೊಟ್ಟೆ ತುಂಬ್ಯದಂದ್ರೆ ಜಗತ್ತಿನೊಳಗೆ ಅನ್ನಪೂರ್ಣೇಶ್ವರಿಯಾಗಿ ಮೆರಿ ಅಂತೇಳಿ ಆಶೀರ್ವಾದ ಮಾಡಿ ಬಂದ.
ಹಾ ಹಾ ಬಂದ.
ಯಾಕ ಮತ್ತು ಗಂಡ ದೇವ್ರು ದೊಡ್ಡ ಇದ್ವಲ್ಲ,
ಹಾ
ಹಾಕಬೇಕಾಗಿತ್ತಲ್ಲ ಅಪ್ಪನ ಹೊಟ್ಟಿಗೆ.
ಏ ಹಂಗ ನೀಗಂಗಿಲ್ಲ, ಅವನ ಹಾಕಕ್ಕಿ
ಯಾಕ್ರಿ? ಪರಮಾತ್ಮ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನ, ಕರೆ ನಿನ್ನ ಪರಮಾತ್ಮ ಹಸದ ಕೂತಾಗ ನಿಮ್ಮ ಅಪ್ಪಗ ಅನ್ನ ನೀಡಿದಕಿನ.
ಹಾಕ್ಯಾನ. ಹಾ
ಇವ್ರಿಗೆ ಅನ್ನ ಕೊಡಾಕ ಬಂದಿಲ್ರಿ ಅವಾಗ.
ಇವ್ರಿಗೆ ಅನ್ನ ಕೊಡ್ಲಕ್ ಬರಂಗಿಲ್ರಿ.
ಹಾ ರೀ. ಏನು ಕೊಡಾಕ ಬರ್ತೈತ್ರಿ?
ಇವ್ರು ಬರೇ ಬಿಕ್ಕಿ ಬೇಡವ್ರು ಅಟ್ಟದಾರ, ಇವ್ರಿಗೆ ಕುಡುದತ್ ಗೊತ್ತಿಲ್ಲ, ಇವ್ರಿಗೆ
ಹೌದ್ರಿ.
ಹಾ ಹಾ
ಬರೇ ತಗೊಳ್ದಷ್ಟ ಗೊತ್ತೈತಿ.
ಹೌದ್.
ಇನ್ನೊಂದು ಮಾತು ಹೇಳಿದ್ರಿ, ಗೋಪ್ಯಾರೆಲ್ಲ ಮಾಡತ್ತಿದ್ರು ಸ್ನಾನ.
ಏನತ್ತ? ಹೌದು ಹೌದು.
ಆ ಕೃಷ್ಣ ಕೊಳಲ ಊದಂಟ್ಲೆ ಸೀರೆಲ್ಲ ಹೋಗಿ ಗಿಡದಾಗ ಕೂತವ ಕಾಯಾವ ಭಗವಾನ.
ಹಾ. ಸೀರೆ ಎಲ್ಲ ಹೋಗಿ ಗಿಡದಾಗ ಕೂತೋತ್. ಹಾ, ಬತ್ಲೆ ಕೂತ್ರತ್ತ ನೀರಾಗ.
ಅವ್ರ ನೀರ್ನ್ಯಾಗೆಲ್ಲ ನಿಮ್ಮ ಹೆಂಗಸರು ಕೂತಿದ್ರು.
ಹಾ.
ನನ್ನ ಕೃಷ್ಣ ಪರಮಾತ್ಮ ಕೊಳಲ ಊದಂಟ್ಲೆ ಸೀರೆ ಎಲ್ಲ ಗಿಡದಾಗ ಕೂತಾವ.
ನೀವು ಯಾರೇ ಹೆಣ್ಮಕ್ಳು ಹೋರಿ.
ನೀವು ಯಾರೇ ಹೆಣ್ಮಕ್ಳು ಹೋಗಿ ಕೊಟ್ಟಾರೇನು ಸೀರೆ ಅತ್ತ?
ಹಾ ಹಾ ಹಾ.
ನನಗೆ ಜರ ಸಂಶಯ ಬರ್ತದ್ರಿಪ್ಪ.
ಹೆಂಗ?
ಈ ಕಡೆ ನಮ್ಮ ಹಂದ್ರಾಳ್ ಕಡೆ ಪದ್ಧತಿ ಹೆಂಗೈತಿ ಗೊತ್ತೇನ?
ಹೆಂಗ?
ಹೆಣ್ಮಕ್ಳು ಜಳಕ ಮಾಡ್ಲತ್ತರಂದ್ರ ಗಣಮಕ್ಳು ದೂರಿಂದ ಎಲ್ಲ ಜರ್ಕರ್ ನೋಡಿದಂದ್ರ ಮರಿ ಮಾಡ್ಕೊಂಡು ಹೋಗ್ತಾರೆ,
ಹಾ
ಹೌದ್ರಿ, ತೆಳಗ ತಲಿ ಮಾಡಿ ಹೋಗ್ತಾರ್ರಿ.
ಕೆಳಗೆ ತಲೆ ಮಾಡಿ ಹೋಗ್ತಾರೆ. ನಮ್ಮ ಕಡೆ ಇದು ಪದ್ಧತಿ ಅಂತ ನಾವು ಕೈ ಎತ್ತಿ ಹೇಳ್ತೀವಿ ಈ ಕಡೆದು.
ಹೌದ್ರಿ.
ಯಾಕಂದ್ರೆ ಹೆಣ್ಮಕ್ಳ ಜಳಕ ಮಾಡ್ಲತ್ತರಂದ್ರೆ ಗಣಮಕ್ಳ ತೆಳಗೆ ತಲೆ ಮಾಡಿ ಮರಿ ಮಾಡ್ಕೊಂಡು ಹೋಗ್ತಾರೆ.
ಹಾ. ಹೋಗ್ತಾರ.
ಹೆಣ್ಮಕ್ಳ ಜಳಕ ಮಾಡಲಿ ನಿನ್ನ ಕೃಷ್ಣ ಪರಮಾತ್ಮ ಯಾಕೆ ಹೋಗಿದ್ದು? ಚಟ ಬಿದ್ದದನ ಹೆಂಗಸರ ಜಳಕ ಮಾಡಲಿ ಹೋಗೋದು ಗಣಮಕ್ಕಳಿಗೆ?
ಹೌದ್ರಿ, ಹಂಗ ಕಣದಾಗದವ್ರಿಗೆ ಚಟ ಐತ್ರಿ ಇವ್ರಿಗೆ.
ಹಾಯ್, ಚಟ ಬಿದ್ದದ ಹೆಂಗಸರಿದ್ದಲ್ಲಿ ಹೋಗೋದು ಅಲ್ಲ.
ಹಾ ರೀ.
ನಿನ್ನ ಕತ್ತಿ ಕಣದಳ ಕತ್ತಿ ಕತ್ತಿಗೆ ಮುತ್ತೋತನ ಬಂದಂಗಾಗ್ಯದಲ್ಲೋ.
ಹೌದ್
ಹೌದ್ರಲ್ಲೇ.
ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ, ಕಣದಳ ಕತ್ತಿಗೆ ಲತ್ತಿ ಪೆಟ್ಟ ಅಂದಾರ.
ಹೌದ್.
ನಿನ್ನ ಬಾಯಿ ಮಾತ್ಲೆ ಮಣ್ಯಾಂಗ ಕಾಣಂಗಿಲ್ಲ, ನಿನಗೆ ಲತ್ತಿ ಪೆಟ್ಟಿದ್ರ ನಮ್ಮ ಮಣ್ಯಾಂಗ ಕಾಣ್ತಿದಾರ.
ಹಂಗ ನಡ್ದೈತಿ.
ಹಾ ರೀ.
ಅದಕ್ಕೆ ಒಂದು ಮಾತು ಹೇಳತ್ತೇನ್ರಿ,
ಹಾ. ಏನತ್ತ?
ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿ, ನಾ ಭಾಳ ದೊಡ್ಡವ.
ಹಾ.
ನಾವೊಂದು ಮಾತು ಕೇಳಿದ್ದೀವ್ರಿ ಅವಂಗ, ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದಂದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟನ ಗಂಗವ್ಗ ಅಂದ ಬಳಕ ಒಂದು ಮಾತು ಹೇಳಿದ್ರ ಅವ್ರು ಎಷ್ಟು ಚಂದ ನೋಡ್ರೇನು.
ಏನತ್ತ? ಹಾ. ಅದ್ಯಾನ್ ಮಾತಾಡಂಗಿಲ್ಲ.
ಏ ನಿಮ್ಮ ಗಂಗಾನ ಅಟ್ಟ ಎಲ್ಲಿಟ್ಟ ನಾವ?
ಹಾ.
ಗಂಗಾನ ನೆತ್ತಿ ಮ್ಯಾಗ ಚಂದ್ರಾಮ ಕೂತಾನತ್ರಿ ಹೋಗಿ.
ಹಾ ರೀ.
ನಡ್ಬಾರ್ಕ್ ಸಿಕ್ಕೊಂಡಾಳತ್ತಕಿ.
ಈ ಆಕಿ ನಡಬಾರಕ್ ಸಿಕ್ಕಾಳು, ಆಕಿನ ಮೊದಲು ಜಕ್ಕೊಂಡು ಬರೋವ್ರಿ ಅಂತ ಹೇಳ್ತಾನ ನನಗೆ.
ಆಯ್ತು, ದೊಡ್ಡ ನೀ.
ವಿಚಾರ ಚಂದ್ರೋದಯ ಅಭ್ಯಾಸ ಆಗ್ಯದೋ ಲಕ್ಷ್ಮಣನಂದ.
ಎಲ್ಲಿ ಕೂತಾನವ?
ಅವ ಎಲ್ಲಿ ಕೂತಾನೋ?
ಎಲ್ಲಿ?
ಗಂಗಾನ ನೆತ್ತಿ ಮ್ಯಾಗ ಅವ ಕೂತಿಲ್ಲ, ಬರೇ ಸೈಡ್ ಕಿಟ್ಟ ನಾವ
ಹಾ. ಅಲ್ಲೇ ಪರಮಾತ್ಮನ ಸೈಡ್ ಕದ ನಾವು.
ಸೈಡ್ ಕಿಟ್ಕೊಂಡ ನಾವು ನೆತ್ತಿಯಾಗ ಇಟ್ಟಿಲ್ಲ. ಇದು ಎರಡನೇದು ಸುಳ್ಳು ಹೇಳಿದಿನಿ.
ಗಂಗಾ ನೀ. ಹಾ
ಏನಕ್ಕ ಎಲ್ಲಮ್ಮನ ಬದಲು ಒಂದು ಸುಳ್ಳು ಹೇಳಿದಿ, ಇದು ಬಂದ ಚಂದ್ರಮ್ಮನ ಬದಲು ಹೇಳತ್ತಿ, ಇದು ಒಂದು ಸುಳ್ಳು.
ಹಾ ಹಾ.
ಇನ್ನೂ ಒಂದು ಸುಳ್ಳು ಹೇಳಿದಿ, ಅದನ್ನು ತೆಗೆದು ಕೊಡ್ತೇನೆ ನಿನಗೆ.
ಯಾವ್ದಾ?
ನಾ ಕೇಳಿದ್ನಿ ಒಂದು ಮಾತು ಬೇರೆ, ಇವ್ ಹೇಳೋದೊಂದು ಬೇರೆ.
ಅವನ್ ಹಂಗ ಇದ್ದಾಗದ.
ನಾನು ಬಸವಣ್ಣಪ್ಪಂದ ನಡಬಾರಕಿನ ಕೋಡಿದ್ರ ಅದು ಎಲ್ಲಿ ಉಳ್ದೈತಿ, ಏನಾಗಿ ಉಳ್ದೈತಿ ಅಂತ ನಾ ಕೇಳಿನಿ.
ಹಾ
ನಂದಿ ಕೋಲಾಗಿ ಉಳ್ದೈತಿ ಅಂತ ಇವ್ ಹೇಳ್ತಾನ.
ಹಾ ರೀ.
ಹಾ ಹಾ.
ನಂದಿ ಕೋಲಾಗಿ ಉಳಿದ್ರೆ ಬರೀ ಒಂದ ಇರ್ಬೇಕಾಗಿತ್ತಲ್ಲ, ಎರಡು ನಂದಿ ಕೋಲು ಇಡ್ತಾರ. ನಡಿ ಇಲ್ಲೇ ಬರೋಡೋಲು ಊರಾಗ ತೋರಿಸ್ತಾನೆ ನಿನಗೆ, ಎರಡು ಅದಾವ ನಂದಿ ಕೋಲುಗಳಲ್ಲಿ.
ಹಾ ರೀ.
ನಿನಗೆ ಕೇಳಿದನ ಬರೇ ಒಂದ, ನೀ ಎರಡು ನಂದಿ ಕೋಲು ಸುದ್ದಿ ಹೇಳತ್ತಿದಿ.
ಅವೇನೋ ಐದಾರು ಹೇಳವ್ ಕರಿ, ಸುಮ್ಮ ಎಡ ಹೇಳ್ಯಾನ.
ನಂದಿ ಕೋಲಾದದ್ದು ಯಾವಾಗ? ಇದು 3 ಕೋಡಿನ ಬಸವಣ್ಣ, ತಳದಾಗಿದ್ದು 7 ಕೋಡಿನ ಬಸವಣ್ಣ.
ಯಾವಾಗ? ಹಾ
7 ಕೋಡಿನ ಬಸವಣ್ಣ ಸುದ್ದಿ ಐತಿ ಅದು ನಂದಿ ಕೋಲಾದದ್ದು.
ಹಾ ಹಾ
ನಿನಗ ನಾ ಈ ಕಡೆ ಸುದ್ದಿ ಕೇಳೀನಿ.
ಹಾ
ಏನು ಕೇಳಿದಿ? ಚಂದ್ರಮದನು ಗಂಗಾನ ನೆತ್ತಿ ಮ್ಯಾಗ, ನಿಮ್ಮ ಗಂಗವ್ ನಡಬಾರಕ್ ಸಿಕ್ಕಾಳ ಬಿಡಿಸ್ಕೊಂಡು ಬಾ ಅಂತ ಹೇಳಿದಿ.
ಹಾ ಹಾ.
ತಮಾಕಿ ನಡಬಾರಕ್ ಸಿಕ್ಕಿಲ್ಲ.
ಇಲ್ಲ.
ಇವನ ಪಾಪ ತೊಳ್ಕೊಳ್ಳೋ ಸಂಬಂಧ ಆಕಿ ಬುಡಕ್ ಬಂದು ಡೊಗ್ಯ ನಿಮ್ಮ ಚಂದ್ರಾಮ.
ಆಕಿ ನೀರು ಬೀಳ್ತಾವ ಅವನ ಮ್ಯಾಲ.
ಆಕಿ ನೀರು ಅವನ ಮ್ಯಾಲ ಬೀಳ್ತಾವ. ಅದು ಹೆಂಗೆ ಹೇಳ್ತಾನೆ ಕೇಳ.
ಹೆಂಗ?
ಯಾವ ಚಂದ್ರಾಮಗ ದಕ್ಷ ಬ್ರಹ್ಮ 27 ಮಂದಿ ಹೆಣ್ಮಕ್ಳನ್ನ ಕೊಟ್ಟ ಲಗ್ನ ಮಾಡಿದ್ದ ಚಂದ್ರಗ.
ಹಾ. ಯಾರಿಗೆ? ಚಂದ್ರಗ. ಹಾ.
ಇದ್ರ ಪಕ್ಕ ತಳ ಹೇಳ್ತಾನೆ ಕೇಳಿ ನಿನಗ.
ಹೌದು.
27 ಮಂದಿ ತನ್ನ ಹೆಣ್ಮಕ್ಳನ್ನ ಕೊಟ್ಟ ಚಂದ್ರಾಮಗ ಲಗ್ನ ಮಾಡಿದ್ದ.
ಅವ ನಕ್ಷತ್ರ
ಚಂದ್ರಾಮ ಎಲ್ಲರಿಗೂ ಒಂದ ಥರ ನಡ್ಕೋಲಿಲ್ಲ.
ಯಾಕ?
ಲಾಸ್ಟ್ನೇದಕ್ಕಿ ಹೆಣ್ತಿದ್ದಳ್ರಿ ಸಣ್ಣಕ್ಕಿ ರೋಹಿಣಿ ಅಂತ ಹೇಳಿ.
ಹಾ ಹಾ.
ಆಕಿ ಮ್ಯಾಲ ಭಾಳ ಮೋಹ ಇದ್ದ, ಪ್ರೀತಿ ಇದ್ದ, ಮಾಯ ಇದ್ದ.
ಆಕಿನ ಒಬ್ಬಕಿನ.
ಆಕಿ ಮ್ಯಾಲ ಹೆಚ್ಚು ಮಾಯ ಮೋಹ ಇದ್ದ. ಈ 26 ಮಂದಿ ಹೆಣ್ಮಕ್ಳೆಲ್ಲ ಹೋಗಿ ಅಪ್ಪನ ಮುಂದೆ ಕಾಗಾಳಿ ಹೇಳ್ತಾರ, ಯಪ್ಪ ನಮಗೆ 27 ಮಂದಿಗೆಲ್ಲ ಕೊಟ್ಟ ಚಂದ್ರಾಮಗ ಲಗ್ನ ಮಾಡಿ ಖರೆ ಅವ ಬರೇ ರೋಹಿಣಿ ಮ್ಯಾಲ ಅಟ್ಟ ಮೋಹ ಅದಾನಿಪ್ಪ, ನಮ್ಮನ್ನ ಕಣ್ಣೆತ್ತಿ ನೋಡುವಲ್ಲ, ಭೇದ ಭಾವ ಮಾಡ್ಲಕತ್ಯ ನಮಗಂದಾಗ ಒಂದು ಸಲ ಬಿಟ್ಟು ಎರಡು ಸಲ ತಾಕೀತು ಮಾಡಿದ ದಕ್ಷ ಬ್ರಹ್ಮ ಹೋಗಿ ಚಂದ್ರಾಮಗ ಒಂದ ಥರನ ನೋಡ್ಕೊ, ಎಲ್ಲ ಅಷ್ಟ ತಿಳ್ಕೊ ಅಂತೇಳಿ ನಿನಗೆ ಕೊಟ್ಟನೆ ಹೋ ಚಂದ್ರ, ನೋಡ್ಕೊಳ್ಳವಿದ್ದೆ ಅಂದ್ರೆ ಎಲ್ಲ ಒಂದ ಥರ ನೋಡ್ಕೊ, ಭೇದ ಭಾವ ಮಾಡಬೇಡ ತಾಕೀತು ಮಾಡಿದ.
ಉಳ್ದವ್ರು ಏನತ್ತ? ಹಾ. ಮಾಡಿ ನಮ್ಮನ್ನ ನೋಡವಲ್ಲ. ಹಾ. ಎಲ್ಲಾರನು ಒಂದೇ ಥರ ನೋಡ್ಕೋ. ಹಾ. ಹಾ. ಹಾ.
ಅಂದ್ರು ಕೇಳಿಲಿವ ಇವ್ ಕಣದಾಳ ಚಂದ್ರ.
ಮತ್ತ ಕೈನ ಹಿಡ್ದ. ಹಾ.
ಇವಂದ ಇದೇನು ದೊಡ್ಡದಾಗ ತಗೊಂಡಿವ ಸೊಕ್ಕ ಬಂದಿತ್ತಲ್ಲ ಒಳಗೆ ತನ್ನ ಕಳಿ ಮೇಲೆ ತನಗೆ ಸೊಕ್ಕ ಬಂದಿತ್ತು.
ಹಾ. ಹಾ, ಸೊಕ್ಕ. ಹಾ.
ಅವ ಒಂದು ಅಗದಾತ್ರಿ.
ಏನ?
ಮತ್ತೆ ಹೆಣ್ಮಕ್ಳ ಕಾಗಾಳಿ ತಗೊಂಡು ಹೋದ್ರ ಅಪ್ಪನ ತಕ ಹೊಳ್ಳಿ ಯಾವ ದಕ್ಷ ಬ್ರಹ್ಮ ಬಂದ.
ಏನತ್ತಾನ?
ಚಂದ್ರಾಮಗೆ ಹೇಳ್ತಾನ, ಏ ಚಂದ್ರ, ಒಂದು ಸಲ ಬಿಟ್ಟು ಮೂರು ಸಲ ಹೇಳ್ರು ನಿನಗ ಬುದ್ಧಿ ಬರುವತ್ತಂದ್ರ ನಿನ್ನ ಕಳಿ ಮ್ಯಾಲ ನಿನಗೆ ಇಷ್ಟೊಂದು ಅಹಂಕಾರ ಬಂದದ, ಹಾ, ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ತಲಿ ಹೋಗತ್ತೇಳಿ ಸ್ವತಃ ಮಾವು ಕೂತ್ಕೊಂಡ ಶ್ರಾಪ ಕೊಟ್ಟ ಚಂದ್ರಾಮಗ.
ಏನತ್ತ? ಹಾ. ಹಾ. ಬಂದೈತಿ. ಹಾ. ಹೌದು.
ಇದು ಯಾವ ಪುರಾಣಪ್ಪ ಅಂದ್ರೆ ವಿಚಾರ ಚಂದ್ರೋದಯ ಓದಿ ನೋಡು, ಅದ್ರ ಪಕ್ಕ ಸಿಗುತ್ತತಿ ನಿನಗ.
ಹಾ.
ಯಾವಾಗ ನಿನ್ನ ಶರೀರ ಎಲ್ಲ ಕುಷ್ಠರೋಗ ಹತ್ತಲ ಅಂತ ಹೇಳಿ ರೋಗ ಶ್ರಾಪ ಕೊಟ್ಟಲ್ಲ, ಚಂದ್ರಾಮ ಓಡ್ಯಾಡ್ಲಕತ್ತ ದೇವಲೋಕದೊಳಗೆ ಹೆಂಗ ಮಾಡಿ ಪಾಪ ತೊಳ್ಕೊಲಿ ಅಂತ ಹೇಳಿ ಪರಮಾತ್ಮನ ಕಾಲಿಗೆ ಬಿದ್ದ ಬಾ ಭಗವಂತ.
ಹಾ. ಎಲ್ಲಿ ಹೋದ ಓಡಿ?
ಅವ್ನಿಗೆ 21 ಕೊಟ್ಟಾನು, ನನಗಟ್ಟಿ ಎರಡು ಹೆಚ್ಚು ಕೊಟ್ಟ ನೋಡ್ರಿ. ಮೇಲೆ ಹೆಸರು ಹೇಳ್ಕಕ್ಕ. ಅದೇ ರೀತಿಯಾಗಿ ಸೋಮಶಂಕರ್ ಅಂತ ಹೇಳಿ 21 ರೂಪಾಯಿ ಹಣ ತಗೋತು ನಂಬರ್ ವಿನಂತಿ.
ಹಾ.
ಮುಂದೆ ನೋಡಪ್ಪ ಜಿಗದಿ ಅದ್ರ ಮ್ಯಾಲದು. ಅದಕ್ಕ ಯಾವ ಕುಷ್ಠರೋಗ ಹತ್ತಿತ್ತ ಪರಮಾತ್ಮನ ಹೋಗಿ ಕೇಳ್ತಾನ ಚಂದ್ರಾಮ, ನಮ್ಮ ಮಾವ ನನಗರೇ ಶ್ರಾಪ ಕೊಟ್ಟಾನ ಕುಷ್ಠರೋಗ ಹತ್ತಲೆ ಅಂತ ಹೇಳಿ, ದಯವಿಟ್ಟು ದನಿಗೆ ಮಾಡಬೇಡ್ರಿ, ಕುಷ್ಠರೋಗ ಹತ್ತಲೆ ಅಂತ ಹೇಳಿ ಶ್ರಾಪ ಕೊಟ್ಟಾನು, ಇದನ್ನ ಎಲ್ಲಿ ತೊಳಿಕೋಲಿ ಓ ಪರಮಾತ್ಮ ಅಂದ.
ಹಾ. ಏನತ್ತ? ಕುಷ್ಠ ರೋಗ ಹತ್ಲೆತ್ತ. ಹಾ. ಹಾ. ಅವಾಗ ಏನು ಹೇಳ್ತಾನ?
ಅವಾಗ ಪರಮಾತ್ಮ ಹೇಳ್ತಾನ, ನೋಡು ಜಗತ್ತ 84 ಲಕ್ಷ ಜೀವರಾಶಿದೆಲ್ಲ ಪಾಪ ತೊಳೆಕಿನ ಗಂಗವ್ವ.
ಏನತ್ತ? ಹಾ. ಗಂಗಾ.
ಹಾ.
ಆಕಿನ ನನ್ನ ನೆತ್ಯಾಗದಾಳ.
ಅದಾಳ.
ಹಾ.
ಹಾ.
ನೀ ಬಂದಾಕಿ ಮಗಲಾಗ ಕೂತಿ ಅಂದ್ರ ನಿನ್ನ ಕುಷ್ಠರೋಗ ಎಲ್ಲ ತೊಳೆದು ಹೋಗ್ತತಿ. ಆಕಿ ನೀರು ನಿನ್ನ ಮೈ ಮೇಲೆ ಬಿದ್ರ ಸದೋ ಕಾಲ ಬೀಳ್ತಾವ.
ಸದಾ ಕಾಲ ಬೀಳ್ತಾವ.
ನೀ ಬಂದಾಕಿ ಮಗಲಾಗ ಕುಂಡ್ರಾಕಿ ತ್ಯಾಕ ಆಕಿ ನೀರು ನಿನ್ನ ಮೈ ಮೇಲೆ ಬಿದ್ರ ನಿನ್ನ ಕುಷ್ಠರೋಗ ತೊಳೆದು ಹೋಗ್ತತಿ ಅಂದಾಗ ನಿನ್ನ ರೋಗ ತೊಳ್ಕೊಲಕ್ಕ ಬಂದ ನೀ ಡೊಗ್ಯದಿ ಹೋಗಿ ಕಣದಾಳ ಲಕ್ಷ್ಮಣ.
ಹಾ. ಹಾ.
ಅದನ್ನ ಮರ್ತಾನ್ರಿ ಅವ.
ಹಾ ಹಾ
ಅಲ್ಲ, ನೀನು ಉಪಕಾರ ಏಡಿ ಉಪಕಾರ ಮಾಡಲಿ ಅಪಕಾರ ಮಾಡ್ಕೋತ ಬೇನ್ ಹತ್ತತಿ.
ಹಾ ಹಾ
ನಿನ್ನ ರೋಗ ತೊಳೆಕಿನ.
ಹಾ.
ಮತ್ತ ಮಲ್ಲಯ್ಯ ದೊಡ್ಡ ಅವತ್ತು ನೋಡ್ರಿ.
ಹಾ
ಶ್ರೀಶೈಲ ಮಲ್ಲಯ್ಯ.
ಹಾ ಹಾ ಹಾ.
ಹ್ಞೂ, ಶ್ರೀಶೈಲ ಮಲ್ಲಯ್ಯ ಭಾಳ ದೊಡ್ಡವ ಅಂತ ಹೇಳತ್ತೇನ.
ಹೇಳ ಚಂದ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ
ಶ್ರೀಶೈಲ ಮಲ್ಲಯ್ಯ ದೊಡ್ಡವ ಅಂತ ನೀ ಹೇಳ್ತಿ.
ಹಾ.
ವರ್ಷಕ್ಕೊಮ್ಮೆ ಎಷ್ಟೋ ದೇಶಾನ ದೇಶ ಮಂದಿ ಎಲ್ಲ ಹೋಗ್ತದ ಶ್ರೀಶೈಲಕ್ಕೆ.
ಶ್ರೀಶೈಲಕ್ಕೆ ಹೋಗ್ತಾರ.
ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥಗ ಭೇಟಿ ಆಗಂಗಿಲ್ಲ.
ಮಲ್ಲಯ್ಯಗೆ ಭೇಟಿ ಆಗೋದಿಲ್ಲ ಮೊದಲ.
ಮಲ್ಲಯ್ಯಗೆ ಭೇಟಿ ಕೊಡಂಗಿಲ್ಲ ಅವ್ರೆ.
ಎಲ್ಲಿ ಹೋಗ್ತಾರ?
ಪ್ರಥಮದೊಳಗ ಶ್ರೀಶೈಲಕ್ಕೆ ಹೋದವರೆಲ್ಲ ನನ್ನ ಪಾತಾಳ ಗಂಗಿಗೆ ಬರ್ಬೇಕ.
ಮೊದಲು ಅಲ್ಲಿ ಬರ್ಬೇಕು.
ನನ್ನ ತ್ಯಾಕ ಟಿಕೆಟ್ ಬುಕ್ ಆಗ್ಬೇಕ ಅಂತ ಮುಂದೆ ಮಲ್ಲಯ್ಯಗೆ ಎಂಟ್ರಿ ಐತಿ ಹೋಗಿ ಕೇಳು ಕಲ್ಲಯ್ಯ.
ಕಲ್ಲಯ್ಯ.
ಮೊದಲು ನನ್ನ ತ್ಯಾಕ ಬುಕ್ ಆಗ್ಬೇಕಿಲ್ಲಿ.
ಹಾ ಹಾ.
ನಿನ್ನ ರೋಗ ರುಜಿನ ತೊಳೆಯಕ್ಕೆಲ್ಲ ನಾ ನನ್ನ ತ್ಯಾಕ ನೀ ಸುದ್ದ ಆದ ಬಳಕ ಆಯ್ತ ಮುಂದೆ ಮಲ್ಲಯ್ಯ ಕರ್ಕೋತ ನನಕತಕ ನಿನ್ನ ಮಲ್ಲಯ್ಯ ಕರ್ಕೊಳಂಗಿಲ್ಲ.
ಹಾ. ಹೌದ್.
ಮೊದಲು ನನ್ನ ದರ್ಶನ, ಹಿಂದಾಗಡೆ ನಿಮ್ಮ ಅಪ್ಪನ ದರ್ಶನ.
ಹಾ.
ಹಾ ರೀ.
ಇದ್ರೊಳಗೆ ಯಾರು ದೊಡ್ಡವ್ರ?
ಹೆಣ್ಣದು.
ಅದಕ್ಕೊಂದು ಮಾತು ಹೇಳ್ಯಾರ್ರಿ.
ಏನ?
ಎಡ್ಡ ಹೆಂಡರ ಕಾಟಕ ಎದ್ದ ಹೋದೇನೋ ಮಲ್ಲಯ್ಯ.
ಅವಂಗೂ ಸಾಕಾಗೈತಿ ಸಂಸಾರ.
ಹಾ ರೀ.
ಮಲ್ಲಯ್ಯಗಾದ್ರೂ ಮಾಯಾ ಬೇನ ಬಿಟ್ಟಿಲ್ಲ.
ಹಾ
ಇಬ್ರು ಹೆಂಡ್ರ ಕಾಟಕ ಗುಡ್ಡು ಗುಡ್ಡು ತಿರುಗಲಾಯ್ತಿತ್ತು ಕಣದಾಳ ಮಲ್ಲಯ್ಯ.
ಹಾ.
ಇದು ಹೆಂಗ್ ಕೂತೈತಿ ನೋಡ್ರಿ ಕಣದಾಳ ಕಲ್ಲಯ್ಯ.
ಯಾ ಇದು ಕಲ್ಲ ಇಲ್ಲಿ ಬ್ಯಾರೆ ಇದ್ರದ್ರಿ.
ಅತ್ರಿ.